ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ, ಆಸೆಗೆ ಮಿತಿಯಿಲ್ಲ, ಆಕಾಶಕ್ಕೆ ಕೊನೆ ಎಂಬುದು ಇಲ್ಲ. ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯ ಲೀಲೆಗಳನ್ನು ಹೇಳ್ತಾ ಹೋದರೆ ದಿನಗಳೇ ಸಾಲಲ್ಲ. ಅಂತಹ ವಿರಾಟ ರೂಪ, ಕಾಳಿಕಾದೇವಿಯ ಪ್ರತಿರೂಪ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಒಂದು ಸಲ ಕುಂದಗೋಳ ಗ್ರಾಮದ ಹತ್ತಿರ ಇರುವಂತಹ ಸಂಶಿ ಅನ್ನುವಂತಹ ಒಂದು ಊರು, ಕುಂದಗೋಳದ ಹತ್ತಿರ ಸಂಶಿ ಅಂತ ಹೇಳಿ ಬರ್ತಾ ಇದೆ. ಆ ಸಂಶಿ ಊರಿಗೆ ಪಾದ ಬೆಳೆಸಿರ್ತಾರೆ. ಅವ್ರದೊಂದು ಏನು ವಿಚಿತ್ರ ಅಂತಂದ್ರೆ, ತಮಗೆ ಯಾವ್ದು ಮನೆಗೆ ಹೋಗ್ಬೇಕು ಅನಿಸ್ತೈತೋ ಆ ಮನೆಗೆ ಹೋಗೋರು, ಏನು ವರ ಕೊಡ್ಬೇಕಂತ ಅವ್ರ ಬಾಯಿಗೆ ಬರ್ತೈತೋ ಅದನ್ನು ಕೊಟ್ಟು ಬಿಡೋರು. ಯಾವಾಗ ಸಿಟ್ಟಿಗೆ ಬರ್ತಾರೋ, ಯಾವಾಗ ನಗ್ತಾರೋ, ಯಾವಾಗ ಬೈತಾರೋ, ಯಾವಾಗ ಉಗುಳ್ತಾರೋ, ಯಾವಾಗ ಕಲ್ಲು ಒಗಿತಾರೋ ಹೇಳಾಕ್ ಬರೋದಿಲ್ಲ. ಹಿಂಗಾಗಿ ಅವರು ಬಂದ್ರ ಒಂದು ರೀತಿ ಜನ ದಿಗ್ಭ್ರಾಂತಕ್ಕೆ ಒಳಗಾಗವರು. ಏನಾರ ಮಾಡಿ ಹೋಗ್ತಾನಪ್ಪ ಗುರು ಇವ ಅಂಥೇಳಿ, ಒಳ್ಳೇದು ಮಾಡ್ತಾನೋ, ಯಾರಿಗೆ ಬುದ್ಧಿ ಕಲಿಸ್ತಾನೋ, ಯಾವ ಲೀಲೆಯನ್ನ ನಮಗೆ ತೋರಿಸ್ತಾನೋ ಏನು ಅಂಥೇಳಿ ಗೊತ್ತಿದ್ದ ಜನ ಸ್ವಲ್ಪ ಹೆದರಿ ಬಿಡೋರು. ಇನ್ನು ಸ್ವಲ್ಪ ಜನ ಅವ್ರ ಬಗ್ಗೆ ತಿಳಿಯಲ್ದೆ ಇರುವಂತಹ ಜನ ಅವರನ್ನ ತಾತ್ಸಾರ ಮಾಡೋರು. ಯಾಕಂದ್ರೆ ಕೇವಲ ಮೈ ಮ್ಯಾಗ ಒಂದು ಮಡಿ ಶಲ್ಯನ್ನ ಸಣ್ಣದಾಗಿ ಉಟ್ಕೊಂಡು, ಅವರು ಕೂದಲನ್ನೆಲ್ಲ ಬಿಟ್ಕೊಂಡು, ಕೈಯೊಳಗೆ ಚಪ ಕೊಡ್ಲಿ ಒಂದು ಬಡಿಗೆಯನ್ನು ತಗೊಂಡು ಝಂಕರಿಸ್ತಾ ಬರೋರು ಅವರು. ಅವ್ರ ಮಾತುಗಳಂದ್ರೆ ಝಂಕಾರ ಇದ್ದಂಗೆ, ಅಂತಹ ವಿರಾಟ್ ರೂಪ ಅವ್ರದ್ದು. ಅವರು ಸಂಶಿ ಊರಿನೊಳಗೆ ಬಂದ ಏನ್ ಮಾಡ್ತಾರಂದ್ರ, ಒಬ್ಬಳ ಮನೆ ಹತ್ರ ನಿಲ್ತಾರ. ಒಬ್ಬಳ ಮನೆ ಹತ್ರ ನಿಂತು ಭವತಿ ಭಿಕ್ಷಾನ್ ದೇಹಿ ಅಂಥೇಳಿ ಬೇಡಿದ್ರು.
ಅವಾಗ ಮನೆ ಒಡತಿ ನೋಡ್ರಿ, ಒಳಗ ಖಾರ ಅರಿಲಾಕತ್ತಿದ್ಳು. ಬಹಳ ಜಿಪುಣ ಆಕಿ. ಎಷ್ಟು ಜಿಪುಣ ಅಂತಂದ್ರ ಎಂಜಲ ಕೈಲೆ ಕಾಗಿಯನ್ನು ಓಡಿಸಿದವಳಲ್ಲ. ಅಂದ್ರೆ ಎಂಜಲ ಕೈಲೆ ನೋಡ್ರಿ ಹಿಂಗ್ ಕಾಗಿಯನ್ನ ಓಡಿಸೋತ್ ಮುಂದೆ ಒಂದ್ ಅಗಳ ಎಲ್ಲರ ಸಿಡದ್ ಹೋಗಿಬಿಟ್ಟಿತ್ತು ಅನ್ನುವಂಗ ಅಷ್ಟು ಜಿಪುಣತನ ಹಾಕಿದ. ಇಂತಹ ಜಿಪುಣನ ಮನೆಗೆ, ಆ ಜಿಪುಣತೆಯ ಮನೆಗೆ ಅವಧೂತರು ಹೋಗ್ಯಾರ, ನಾಗಲಿಂಗ ಮಹಾಸ್ವಾಮಿಗಳು ಹೋಗ್ಯಾರ. ಬೇಡ್ಲಿಕತ್ತಾರ, ಭಿಕ್ಷೆಯನ್ನ ಬೇಡ್ಲಿಕತ್ತಾರ. ಆಕೆ ಕಿವ್ಯಾಗ ಹಾಕೋಲಿಲ್ಲ. ಇವರು ಬೇಡೋದು ಬಿಡುವಾರು, ಆಕೆರೆ ಹೊರಗ ಲಕ್ಷ್ಯ ಕೊಡುವಾಳು. ಇವ್ರು ಹಂಗ ಭವತಿ ಭಿಕ್ಷಾನ್ ದೇಹಿ ಅನ್ನೋರು. ಒಳಗ ಆಕೆ ಖಾರ ಅರಿಲಾತಿದ್ರು. ರುಬ್ಗುಂಡದೊಳಗ ಖಾರ ಹರ್ಕೋಂತ ಕುಂತಿದ್ದಳು ಎಲ್ಲ. ಅವಾಗ ಆಜು ಬಾಜು ಮನೆಯವರು ಸ್ವಲ್ಪ ನೋಡ್ರಿ ಗೊತ್ತಿದ್ದವ್ರು, ನಾಗಲಿಂಗ ಸ್ವಾಮಿಗಳ ಬಗ್ಗೆ ಗೊತ್ತಿದ್ದವ್ರೆಲ್ಲ ಆಜು ಬಾಜು ಮನೆಯವ್ರು ಇದ್ರು. ಅವರು, ಗುರುವೇ ಯಾಕ ಆಕಿ ಮನಿ ಮುಂದೆ ನಿಂತ ಒದರಾಕತ್ತೀರಿ, ಮಹಾ ಜಿಪುಣ ಅದಾಳ ಆಕಿ, ಬಾಯಪ್ಪ ನಮ್ಮ ಮನಿಗೆ ಬಾ, ಉಂಡು ಹೋಗು ಅಂತೇಳಿ ಆಜು ಬಾಜು ಅವ್ರಿಗೆ ಕರಿಯಾಕತ್ತಿದ್ರು. ಆದ್ರ ಈ ಯಾವುದೂ ಶಬ್ದ ನಾಗಲಿಂಗ ಮಹಾಸ್ವಾಮಿಗಳ ಕಿವಿ ಮ್ಯಾಗ ಬೀಳಲಿಲ್ಲ ನೋಡ್ರಿ. ಅವ್ರು ಈಕೆ ಮನಿ ಮುಂದಂದ ಬಿಟ್ಟ ಕದಲ್ವಾರ ಅವರು. ಈಕೆ ಮನಿ ಮುಂದೆ ದಿಟ್ಟವಾಗಿ ನಿಂತು ಬಿಟ್ಟಾರ. ಆಕೆರೆ ಹೊರಗೆ ಬರ್ಲಾರ್ದಕ್ಕೆ ಇವರೇ ಬಿಟ್ಟು ಹೋಗುವಲ್ಲ. ಹಂಗ ಒದರ್ಕೊಂತ ನಿಂತ. ಆಕೆ ಏನಂದಳು, ಏಪ ಮುಂದಿನ ಮನಿಗೆ ಹೋಗಂದಳ ಆಕೆ. ಮುಂದಿನ ಮನಿಗೆ ಹೋಗಿ ಏನ್ ನಾವು ಒದರ್ಕೊಂತ ನಿಂತಿದಿ, ನಮ್ದು ಕೆಲಸ ನಡದೈತಿ ಒಳಗ, ನೀ ಮುಂದಿನ ಮನಿಗೆ ಹೋಗಿ, ಈಗೇನ್ ಭಿಕ್ಷೆ ಇಲ್ಲ, ನೀ ಮುಂದೆ ಹೋಗಂದಳ. ಹೊರಗೆ ಯಾರು ಬಂದಾರೋ ಯಾರು ಬೇಡ್ಲಿಕ್ಕತ್ತಾರೋ ಅನ್ನೋದು ಅವಳಿಗೆ ಪರಿವಿಲ್ಲ. ಅಂತಹ ಜಿಪುಣತೆಯ ಮನೆ ಮುಂದೆ ನಿಂತು ನಾಗಲಿಂಗ ಮಹಾಸ್ವಾಮಿಗಳು ಬೇಡ್ಲಿಕ್ಕತ್ತಾರ. ಬಹಳ ಬೇಡೋದು ನೋಡಿ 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 ಆಕೆ ಏನ್ ಮಾಡ್ಲು, ಇವಂದ ಎಷ್ಟರ ಕಿಟಕಿಟಿ ಆತು, ಭಿಕ್ಷೆ ಬಡವ್ರದು ಹಿಂಗ ಬಹಳ ಕಿಟಕಿಟಿ ಅಂತ ಹೇಳಿ ಎದ್ದು ಹೊರಗೆ ಬಂದಳು. ಹೊರಗೆ ಬಂದ್ಲು, ಏನ ಏನ ಏನ್ ಬೇಕಾಗೈತಿ ನಿನಗ? ಯಾವ ಭಿಕ್ಷಾ ಹಾಕು, ಯಾವಾಗಿಂದ ಬಂದ ನಿನ್ನ ಮನೆ ಮುಂದೆ ನಿಂತಾನೆ, ಭಿಕ್ಷಾ ಕೊಡೋಣ. ನೋಡ್ರಿ, ಈಗ ನಮ್ಮ ಮನೆ ಮುಂದೆ ನಿಮ್ಮ ಮನೆ ಮುಂದೆಲ್ಲ ಬರ್ತಾರ ಭಿಕ್ಷುಕರು. ಭಿಕ್ಷಾಟನೆ ಈಗ ಸರ್ಕಾರದ ರೀತಿಯಲ್ಲಿ ಭಿಕ್ಷಾಟನೆ ಒಂದು ಅಪರಾಧ.
ಯಾಕಂತಂದ್ರೆ ಎಲ್ಲ ಕೈಕಾಲು ಗಟ್ಟಿದ್ದಾವ ಅಂತಂದ್ರೆ ದುಡ್ಕೊಂಡು ತಿನ್ನಬೇಕು ಅನ್ನುವಂಥದ್ದು ಒಂದು ಸರ್ಕಾರದ ಇದನ್ನ, ಅದು ನಿಜಾನೇ. ಯಾಕಂದ್ರೆ ಈಗ ಭಿಕ್ಷಾ ಬೇಡೋರು ಸುಮ್ ಸುಮ್ಕ ಭಿಕ್ಷಾ ಬೇಡೋರು ಭಾಳ ಜನ ಆಗ್ಯಾರ. ಸುಮ್ಮ ಬಸ್ ಸ್ಟ್ಯಾಂಡ್ದಲ್ಲಿ ಅಲ್ಲಿ ಇಲ್ಲಿ ಚಲೋನೇ ಇರ್ತಾರೆ ಎಲ್ಲರೂ, ಆದ್ರೆ ಭಿಕ್ಷಾ ಬೇಡಿ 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 ಆ ದುಡಿಯೋರ್ಕಿಂತ ಹೆಚ್ಚ ಇವರ ರೊಕ್ಕ ಗಳಿಸಲಾತಾರ. ಈ ಭಿಕ್ಷಾಟನೆ ಇದು ಬೇರೆ ಇದು. ಆದ್ರ ಮೊದಲ ಸಂತರು ಏನ್ ಭಿಕ್ಷಾ ಬಿಡ್ತಿದ್ರು, ಅವರು ತಮ್ಮ ಊಟದ ಸಲುವಾಗಿ ನಮ್ಮ ಪಾಪಕರ್ಮಗಳನ್ನ ಕಳೀಲಾಕ ಅವರು ಭಿಕ್ಷೆ ಬಿಡ್ತಿದ್ರು. ನೋಡ್ರಿ, ಅಂಥವ್ರಿಗೆ ಭಿಕ್ಷಾ ಕೊಟ್ರ ನಮ್ಮ ಪಾಪಕರ್ಮಗಳು ಕಳೀತಿದ್ವು. ಹಿಂಗ ಆಕಿ ಸಿಟ್ಟಿಗೆ ಏನ ಏರಿ ಹೊರಗೆ ಬಂದಳು, ಏನೀಗ ಮಾಡಿಲ್ಲ ಖಾರ ಇರ್ಲಾತೀನಿ ತಂದ ಕೊಡ್ಲೇನ ಅಂತ ಹೇಳಿ ಅಂದಳ. ನೀ ಏನು ಕೊಟ್ಟರು ನಾ ತಿಂತೀನಿ, ನೀ ಏನ್ ಬೇಕಾದ ಕೊಡು ಅಂತ ನಾಗಲಿಂಗ ಮಹಾಸ್ವಾಮಿ. ಆಯ್ತು ತಗೊಂಬ, ನಿನ್ ಕರ್ಮ ನಿಂದ ಇದ್ದಂಗ ಆಗಲಿ ಅಂತ ಹೇಳಿ ಏನು ಖಾರ ಹರಿಲಾಕತ್ತಿದ್ದಳು ಅದನ್ನ ಒಂದು ಗುಂಡು ಮಾಡಿಸಿಂದ ಒಂದು ಮುದ್ದೆ ಮಾಡಿ ಅವನು ಬಗಶಾಗ ಒಗದ್ಬಿಟ್ಲು. ಖಾರ ರೀ ಅದು ಮೊದಲ ಖಾರ, ಅಂತ ಖಾರದ ಉಂಡೆ ಮಾಡಿ ನೋಡ್ರಿ ಚಟ್ನಿ ಮಾಡಿದ್ದು ಅದನ್ನ ತಂದ ಅವನು ಬಗಸ್ಯಾಗ ಹಾಕಿಬಿಟ್ಲು, ತಗೋ ಇದನ್ನ ತಿನ್ನಂತ ಹೇಳಿ. ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಅಂತಹ ಖಾರದ ಉಂಡೆ ಏನಿತ್ತು ಅದನ್ನ ಹಂಗ ಕೈಯಾಗ ಹಿಡ್ಕೊಂಡಿದ್ದನ್ನ ಗಬ್ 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 ತಿನ್ಲಾಕ್ ಚಾಲು ಮಾಡ್ರಿ. ತಿನ್ಲಾಕ್ ಚಾಲು ಮಾಡ್ರ ಅಷ್ಟೆಲ್ಲ ಖಾರದ ಉಂಡೆ ನೋಡ್ರಿ, ಬೆಂಕಿ ಖಾರ ಅಂತದನ್ನ ತಿಂದ ಶಾಂತ ಸ್ವರೂಪದ ರೀತಿ, ಏನೋ ಅವ್ರಿಗೆ ಖಾರ ಹತ್ಲಿಲ್ಲ, ಏನಿಲ್ಲ, ಕಣ್ಣಾಗ ನೀರು ಬರಲಿಲ್ಲ, ಏನೂ ಇಲ್ಲ, ಬಾಯಿ ಉರಿಲಿಲ್ಲ, ಎಷ್ಟು ಶಾಂತ ಸ್ವರೂಪದಾಗಿದ್ರು ಅವ್ರು. ಏನಂದ್ರು ಆಕಿಗಂದ್ರ, ನಿನ್ನ ಮನ್ಯಾಗ ಏನ್ ನೀ ಖಾರ ಅರ್ದಿದಿಲ್ಲ ಕಲ್ಲ, ಇದು ಬಂಗಾರಮಯವಾಗಲಿ ಅಂತೇಳಿ ಆಶೀರ್ವಾದ ಮಾಡ್ರಿ. ಬಂಗಾರಮಯವಾಗಲಿ ಅಂತಂದು ಅವರು ಮುಂದೆ ಹೋದ್ರ. ಹಂಗ ಈ ಕಡೆ ಆಜು ಬಾಜು ಮನ್ಯಾನ ಅವ್ರ ಕರ್ಯಾಕತ್ತಾರ, ಯಪ್ಪ ನಮ್ಮ ಮನಿಗ್ ಬಾ ಊಟಕ್ಕೆ, ನಮ್ಮ ಮನಿಗ್ ಬಾ ಅಂತೇಳಿ. ಇವ್ರ ಮನಿಗ್ ಹೋಗ್ಲಿಲ್ಲ ಅವ. ಇಂಥ ಖಾರ ತಿಂದ ಅದು ಮುಂದಿನ ಮನಿಗ್ ಹೋದ. ಮಗಲಾಗಿನ ಮನ್ಯಾನವ್ರಂದ್ರು, ಯಾಕ ನಮ್ಮಪ್ಪ ಹಿಂಗ ಮಾಡಿಬಿಟ್ಟಲ್ಲ, ಕರದ ಊಟ ಮಾಡಿ ಹೋಗ್ಬಾ ಅಂದ್ರ ನಮ್ಮ ಮನಿಗೆ ಬರ್ಲಿಲ್ಲ, ಅಂತ ಖಾರದ ಉಂಡಿ ತಂದು ಕೊಟ್ಟಾಳಕಿ, ಅಂತ ಖಾರ ಚಟ್ನಿ ಹರಿಯುವಂತ ಖಾರ ಅದನ್ನ ತಿಂದ ಹೋದಲ್ಲ ನಮ್ಮಪ್ಪ ಯಾಕೆ ಹಿಂಗ ಮಾಡಿದ ಅಂಥೇಳಿ ಮತ್ತ ಆಶೀರ್ವಾದ ಮಾಡ್ಯಾನ. ಏನ್ರಿ ನಿನ್ನ ರುಬ್ಬೋ ಕಲ್ಲ ಬಂಗಾರ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ. ಏನು ವಿಚಿತ್ರ ಅಂಥೇಳಿ ಆಜು ಬಾಜು ಮನೆಯವ್ರನ್ನವ್ರು ಮಾತಾಡಿ ಒಳಗೆ ಹೋಗಿಬಿಟ್ರು. ಈಕಿನೂ ಆ ಮನೆ ಒಡತಿ ಏನ್ ಮಾಡ್ಲು, ಇವೇನು ಆಶೀರ್ವಾದ ಮಾಡ್ಯಾನ ಇದು ಆತತ್ತೋ ಇಲ್ಲೋ ಅಂದಂಗ ಸುಮ್ಮ ಅಂದ್ ಹೋಗಿರ್ಬೇಕು ಅಂದಂಗ ಒಳಗೆ ಹೋದಳು. ಒಳಗೆ ಹೋಗಿ ನೋಡ್ತಾಳ, ತಾನು ಏನು ಚಟ್ನಿ ಹರಿತಿದ್ದಳ ಆ ಕಲ್ಲೆಲ್ಲ ಬಂಗಾರ ಆಗಿಬಿಟ್ಟಿತ್ತು. ಅಷ್ಟು ದೊಡ್ಡ ಕಲ್ಲು, ರುಬ್ಬುಗೊಂಡ ಕಲ್ಲು ಬಂಗಾರ ಆದ್ರ ಏನ್ರಿ ಅದು, ಅಂತಹ ಬಂಗಾರದ ಕಲ್ಲಾಗಿತ್ತು.
ಈ ವಿಚಾರ ನೋಡ್ರಿ, ಮೊದಲ ಜಪುಣಕ್ಕೆ ಯಾರ ಮುಂದೂ ಇದನ್ನ ಪೆಟ್ಟತ ಬಾಯ್ ಬಿಡ್ಲಿಲ್ಲ. ಕೇಳೋರು, ಏನ್ವಾ ಮತ್ತ ಗುರುಗಳು ನಿನಗೆ ಆಶೀರ್ವಾದ ಮಾಡಿ ಹೋಗ್ಯಾರಲ್ಲ, ರುಬ್ಗುಂಡ ಬಂಗಾರ ಆಗ್ಲಿ ಅಂತ ಹೇಳಿ ಆಗೈತನ ಮತ್ತ ಅಂತ ಹೇಳಿ ಕೇಳೋರು ಮಂದಿ. ಯಾಕಂದ್ರ ಮಂದಿ ನೋಡ್ರಿ ಹಂಗ ಕೇಳ್ತಿರ್ತಾರ ಅವ್ರು, ಏನ ಖರೆ ಆಗಿತ್ತೋ ಏನಾಗಿತ್ತೋ ಅಂದಂಗ. ಈಕೆ ಇಲ್ಲವಾ ಅದ್ ಕಲ್ ಕಲ್ಲ ಐತೆ, ಅವ ಅಂದ್ ಹೋದ್ರ ಏನ್ರ ಬಂಗಾರ ಆಕೈತನ, ಹಿಂಗ ನಾನು ದಿನ 100 ಸರ ಆತನು, ಹಂಗೆಲ್ಲ ಆಗಾಕ ಸಾಧ್ಯ ಐತನ, ಸುಮ್ಮ ಅಂದ್ ಹೋಗಿರ್ತಾನ ಅವ ಅಂತ ಹೇಳಿ ಅದನ್ನ ಉಡಾಫೆ ಮಾಡಿಬಿಟ್ರು. ಅಷ್ಟು ಬಂಗಾರದ ಏನ ರುಬ್ಗುಂಡ ಕಲ್ಲಾಗಿತ್ತಲ್ರಿ, ದಿನ ಕಳೆದಂತೆ ದಿನ ಕಳೆದಂತೆ ದಿನ ಕಳೆದಂತೆ ದೊಡ್ಡ ಹೊಸ ಮನಿ ಕಟ್ಟಿಸಳು, ಮಹಡಿ ಮನಿ ಕಟ್ಟಿಸಳು. ಹೆಂಗ ಮೆರಿಲಾತಳತ ತಿಳಿರಿ ನೀವು. ಆಕೆಗೆ ಏನ್ ಬೇಕೆಲ್ಲ ಮೈಮ್ಯಾಗ ಬಂಗಾರ ಆಯ್ತು, ಮನ್ಯಾಗ ಏನ್ ಬೇಕಾದ ಸಾಮಾನುಗಳೆಲ್ಲ ತಂದಳು, ದೊಡ್ಡದ ಮನಿ ಕಟ್ಲು, ಐಷಾರಾಮಿ ಜೀವನವನ್ನ ಸಾಗಿಸಲಾತಳು. ಐಷಾರಾಮಿ ಜೀವನ ಸಾಗತ್ರ ಮಂದಿಗೆ ಅನುಮಾನ ಬರೋದದ, ಬಹುಶಃ ಏನೋ ಗುರುಗಳು ಅಂದಿದ್ದ ಆಗೈತಿ, ಅದಕ್ಕ ಹಿಂಗ್ ಮಾಡ್ಯಾಳು, ಅದ್ರ ನಮ್ಮ ಮುಂದೆ ಹೇಳಿಲ್ಲ ನೋಡಕ್ಕೆ ಎಷ್ಟು ಜಿಪುಣ ಅದಾಳ, ನಾವೇನ್ ಬೇಡವ್ರ ಇದೀವನ ಅಂತೇಳಿ ಆಜು ಬಾಜು ಮಂದಿ ಅನ್ನೋರು. ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಲೀಲೆಗಳನ್ನ ಮಾಡ್ತಾರ, ವಿಚಿತ್ರ ಲೀಲೆಗಳಂತ ನಾನು ಹೇಳಿದೆ ನಿಮಗ. ಎಷ್ಟೋ ವರ್ಷಗಳ ಬಿಟ್ಟ ನಂತರ ಅದೇ ಸಂಶಿ ಗ್ರಾಮಕ್ಕೆ ಬಂದ ಅದೇ ಮನೆ ಒಡತಿಯ ಮನಿ ಮುಂದ ಮತ್ ಬಂದ ನಿಂತ್ರ ಅವ್ರು. ಮನಿ ಮುಂದ ಬಂದ ನಿಂತ್ರ, ಯವ್ವ ಭಿಕ್ಷೆ ಹಾಕ ನಾನು ಬಂದೀನಿ ಅಂದ್ರು. ಆಕಿ ಮ್ಯಾಗಿನ ಮಹಡಿ ಮನಿಯೊಳಗೆ ತೂಗು ಮಂಚದ ಮ್ಯಾಗ ಕುಂತು ತೂಗ್ಲಾಕತ್ತಾಳ. ಆಕಿಗೂ ವಯಸ್ಸಾಗೈತಿ, ಮನೆ ಒಡತಿ ನೋಡ್ರಿ. ಒಂದಾನೊಂದು ಕಾಲದೊಳಗ ಏನೂ ತಿನ್ಲಾಕ ಕೂಳಿರದಾರದಂತಹ ಮನಿ, ದುಡದ ತಿನ್ನುವಂತಹ ಮನಿ, ಈಗ ಐಷಾರಾಮಿ ಜೀವನ ನಡೆಸಲಾತಾಳ. ತೂಗು ಮಂಚದ ಮ್ಯಾಗ ಕೂತು ಉಯ್ಯಾಲೆ ತೂಗ್ಲಿಕತ್ತದ. ಮ್ಯಾಗ ನಿಂತು ನೋಡ್ತಾಳ ಯಾರು ಬಂದಾರ ಅಂತ ಹೇಳಿ. ನಾಗಲಿಂಗ ಮಹಾಸ್ವಾಮಿಗಳನ್ನ ನೋಡಿದ ಕೂಡಲೇ ಆಕಿಗೆ ಹಳೇದ ನೆನಪಾಯ್ತು. ಓಹೋ, ಹಲವಾರು ವರ್ಷಗಳ ಹಿಂದ ನಾ ಇವಂಗ ಖಾರದ ಒಂದು ಉಂಡಿ ಕೊಟ್ಟಿದ್ನಿ, ಖಾರದ ಉಂಡಿ ತಿಂದು ಹೋಗಿದ್ದ, ಈಗ ಮತ್ತೆ ಬಂದಾನ, ಇನ್ನೂ ನನಗೆ ಏನಾದರೂ ವರ ಕೊಡಬಹುದು, ಇವಂಗ ಮತ್ತೆ ನಾನು ಏನ್ ಮಾಡ್ಲಿ, ಖಾರದ ಉಂಡಿನ ಕೊಡ್ತಾನ ಅಂದಂಗ ಮೊದಲೇನು ಮಾಡಿ ಚಟ್ನಿ ಹರಿದಿಟ್ಟಿದ್ದಳ ಅಂಥದ ಮಾಡಿ ಇಟ್ಟಿದ್ದಿತ್ತು ಮನ್ಯಾಗ. ಅದನ್ನ ಮತ್ತೆ ಒಂದು ಬಗಸ್ಯಾಗ ತಗೊಂಡು ಒಂದು ಉಂಡಿ ಮಾಡಿದವ್ರ ಮಾಡಿ, ಅವಾಗ ಕೊಟ್ಟಿನ್ಲ ಯಪ್ಪ ಇದು ಅಂತದೈತ್ ನೋಡು ತಗೋ ಅಂತ ಒಂದು ಬಗಸ್ಯಾಗ ಹೋಗಿರ್ಬಿಟ್ರು.
ಬಗಶಾಗ ಒಗದಳು. ಅಂತ ಖಾರದ ಉಂಡಿ ನೋಡ್ರಿ, ನಾಗಲಿಂಗಜ್ಜ ಮರ್ಯಾಕ ಸಾಧ್ಯ ಐತೆ ಅನ್ನೋದನ್ನೆಲ್ಲ. ಅದನ್ನ ಮಹಾಪ್ರಸಾದ ಅಂತ ಹೇಳಿ ತಿಳ್ಕೊಂಡು ಆ ಖಾರದ ಉಂಡಿ ತಿಂದ. ಬೆಂಕಿ ಖಾರ ಅದು. ಅಂತಹ ಖಾರದ ನಿಗಿ ನಿಗಿ ಖಾರದ ಉಂಡಿ ತಿಂದು ಸಂತೋಷ ಪಟ್ಟ. ಆದ್ರೆ ವರ ಕೊಡ್ಲಿಲ್ಲ, ಹಂಗ ಹೋಗಿಬಿಟ್ಟ. ಇವಾಗ ಆಸೆ ನೋಡ್ರಿ, ಏನಾದ್ರೂ ಮತ್ತೆ ಹೊಸ ರುಬ್ಬುಗೊಂಡು ಬರ ತಂದಿದ್ನಿ, ಅದೇನ್ರ ಬಂಗಾರ ಆಗೈತೆ ಅಂತ ಹೇಳಿ ಒಳಗೆ ಓಡ್ಕೋತ ಹೋಗಿ ನೋಡ್ಲು, ಅದು ಹೆಂಗಿದ್ದಂಗ ಕಲ್ಲ ಹಂಗ ಇತ್ತು. ಯಾಕ ಈಗ ಸರ ವರ ಕೊಟ್ಟಿಲ್ಲವ, ಹಂಗ ಇತ್ತು ನೋಡ್ರಿ. ಆದ್ರ ಆಸೆ ನೋಡ್ರಿ, ಮನುಷ್ಯನ ಆಸೆ ಎಂತಹ ದುರಾಸೆ. ಆಸೆಗಳು ಇರಬೇಕು, ಏನಾದರೂ ಒಂಜರ ಮುಂದಿನ ಆಸೆಗಳು ಇರಬೇಕು. ಹಂಗಂತೇಳಿ ದುರಾಸೆ ಇರಬಾರ್ದು ಮನುಷ್ಯ. ಅತಿಯಾದ ಆಸೆ ಗತಿಯನ್ನ ಕೇಡು ಮಾಡ್ತದ, ಅತಿಯಾಸೆ ಗತಿ ಕೇಡು ಅಂತ ಹೇಳಿ ನಿಮಗೆಲ್ಲ ಗೊತ್ತಿದ್ದದ ಮಾತದ. ಇಂತಹ ಅತಿ ಆಸೆಗೆ ಬಿದ್ದು ಅಂತಹ ನಾಗಲಿಂಗ ಮಹಾಸ್ವಾಮಿಗಳ ಹೊಟ್ಯಾಗ ಖಾರದ ಉಂಡಿ ಮಾಡಿ ಬಡಿಸಾಳತಂದ್ರ ಅವಳು ಎಂಥ ಹೆಣ್ಮಗಳಿರ್ಬೇಕು, ಎಂಥ ಹೆಣ್ಮಗಳಿರ್ಬೇಕು. ಎಂತಹ ದುಷ್ಟ ನಮ್ಮ ಮನೆಗೆ ಬಂದಾನೋ ದೇಹಿ ಅಂದಾನೋ ಅಂತಂದ್ರ ಇದ್ರ ಕೊಡಬೇಕು, ಇಲ್ಲ ಅಂದ್ರ ಸುಮ್ಮ ಬಿಡಬೇಕು. ಅದನ್ನ ಬಿಟ್ಟು ಏನಾದರೂ ಕೊಟ್ಟ ಅವನಿಗೆ ಅನ್ಯಾಯ ಮಾಡ್ರ ದೇವರು ಸುಮ್ಮನೆ ಇದ್ದಾನೇನ್ರಿ? ಗುರು ಸುಮ್ಮನೆ ಇದ್ದಾನೇನು? ಒಂದನೇ ಸರ ಏನೋ ಕ್ಷಮ ಮಾಡಿದ, ಎರಡನೇ ಸರ ಹೆಂಗಾಗ್ತದೆ? ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಅದೇ ತಪ್ಪುಗಳನ್ನ ನಾವು ಮಾಡ್ಕೊಂತ ಹೋದ್ರೆ ಹೆಂಗ ಜೀವನ ಸಾಕ್ತದ ರೀ, ಹೆಂಗ್ ಸಾಕ್ತದೆ? ಇಂತಹ ಖಾರದ ಉಂಡಿ ತಿಂದ ನಾಗಲಿಂಗ ಮಹಾಸ್ವಾಮಿಗೆ ಮುಂದೆ ಹೋಗಿದ್ರು. ಇವಳು ಒಳಗೆ ಬಂದ ರುಬ್ಬುಗೊಂಡು ನೋಡ್ಲು, ಅದು ಬಂಗಾರ ಆಗಿಲ್ಲ ಏನಿಲ್ಲ, ಹೆಂಗೈತಿ ಹಂಗ ಇತ್ತು ರುಬ್ಬುಗುಂಡು. ಅಯ್ಯ ಏನ ಇವ ಈ ಸರ ಮತ್ ಕೊಟ್ಟಿನಿ, ಆಶೀರ್ವಾದ ಮಾಡ್ಲಿಲ್ಲ ಏನ್ ಮಾಡ್ಲಿಲ್ಲ, ಹಂಗ ಹೋಗ್ಯಾನಲ್ಲ ಎಂತ ಇವ ಅಂಥೇಳಿ ಮನಸ್ಸಿನ್ಯಾಗ ಬೈಯಾಕತ್ತಳಕ್ಕೆ ಮನೆ ಒಡತಿ. ಎಷ್ಟು ಜಿಪುಣತನ ರೀ ಆಕೆಗೆ, ಎಷ್ಟು ಜಿಪುಣತನ. ಸಿರಿ ಬಂದ ಕಾಲಕ್ಕೆ ಕರೆದು ಏನಪ್ಪಾ ಅಂದ್ರ ದಾನವ ಮಾಡು ಅಂತೇಳಿ ಶಾಸ್ತ್ರದ. ನಿನಗೆ ಇಲ್ಲಾದ ಟೈಮ್ದಾಗ ಏನು ನೀ ಉಣ್ತಿ ತಿಂತಿ ಆಯ್ತು, ಆದ್ರ ಸಿರಿ ಕೊಟ್ಟು ನೋಡ್ಯಾನ ಒಮ್ಮೆ ದೇವ್ರು, ಆದ್ರೂ ನಿನ್ನ ಬುದ್ಧಿಯನ್ನ ಬಿಟ್ಟಿಲ್ಲಲ್ಲಪ್ಪ ಮನುಜ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂಥೇಳಿ ಮಾತು. ಎಲ್ಲ ನನಗಾಗಲಿ, ನನ್ನ ಮಕ್ಕಳಿಗಾಗಲಿ, ಮೊಮ್ಮಕ್ಕಳಿಗಾಗಲಿ, ಎಲ್ಲ ನಮಗ ಆಗಲಿ ಅಂತಹ ಆ ದುಷ್ಟ ಬುದ್ಧಿ ಏನೈತಿ ಅದು ಮನುಷ್ಯನಿಂದ ಹೋಗಲಕ್ಕ ಸಾಧ್ಯ ಇಲ್ಲ. ಅಂತಹ ದುಷ್ಟ ಬುದ್ಧಿ ಆ ಮನೆ ಒಡತಿಗೆ ಹೋಗಿಲ್ಲಾಗಿತ್ತು. ಎರಡು ಸರ ಖಾರ ತಿನ್ನಿಸ್ಬಿಟ್ಟಿದಳು. ಮೊದಲು 10 ವರ್ಷದ ಹಿಂದೆ ಒಂದ್ ಸರ ತಿನ್ಸಾಳ, ಈಗೊಮ್ಮೆ ತಿನ್ಸಾಳ. ಎಷ್ಟು ಉರಿದಿರಬಾರ್ದು ಆ ಭಗವಂತನ ಹೊಟ್ಟಿ, ಎಷ್ಟು ಉರಿದಿರಬಾರ್ದು.
ದಿನ ಕಳೆದಂತೆ ದಿನ ಕಳೆದಂತೆ ಅವಳಿಗೆ ಹೊಟ್ಟೆ ಬೇನೆ ಬಂತು. ಹೊಟ್ಟೆ ಬೇನೆ ಅಂದ್ರೆ ಹೆಂಗಪ್ಪ ಅಂತಂದ್ರೆ ಯಾವ ಔಷಧ ತಗೊಂಡ್ರು ಹೊಟ್ಟೆ ನೋವು ಕಡಿಲಿಲ್ಲ, ಕಡಿಮೆ ಆಗ್ಲಿಲ್ಲ. ದಿನ ಹೊಟ್ಟೆ ಉರಿದಕ್ಕೆ ಬೆಂಕಿ ಉರಿದಂಗ ಹೊಟ್ಟೆ ಉರಿಯಾಕೈತು. ಮನೆಯೊಳಗಿನ ಎಲ್ಲ ದವಸ ಧಾನ್ಯಗಳು ಖಾಲಿ ಆಗ್ತಾ ಬಂತು. ಮನೆಯೊಳಗ ಒಂದಿಲ್ಲ ಒಂದ್ ಒಂದಿಲ್ಲ ಒಂದ್ ಏನಪ್ಪಾ ಅಂದ್ರೆ ಸಮಸ್ಯೆಗಳು ಬರ್ಲಾಕ್ ಶುರು ಮಾಡಿದ್ವು. ಮನೆಯಲ್ಲಿ ದಿನಾಲು ಕಿರಿಕಿರಿ, ಜಗಳ, ನೋವು, ದುಃಖ, ಸಾವು, ನೋವು ಬೇರೆ ಇವ ಚಾಲೂ ಆಯ್ತು. ಆಕೆಗೂ ಕೂಡ ದಿವಸ ಹೊಟ್ಟೆ ಉರಿಲಕ್ ಚಾಲೂ ಆಯ್ತು. ಯಾಕೆ ಹಿಂಗಾಗ್ಲತ್ತತಿ ಅಂತ ಹೇಳಿ ತಿಳ್ಕೊಂಡಾಗ ನೋಡ್ರಿ, ಮನುಷ್ಯಾಗ ಎಲ್ಲಿ ತಕ ನಮಗ ಕಷ್ಟ ಬರುವುದಿಲ್ಲ ಅಲ್ಲಿ ತಕ ದೇವ್ರು ಯಾರು, ಗುರು ಯಾರು ಅನ್ನೋದು ಗೊತ್ತಾಗೋದಿಲ್ಲ. ನಮಗ ಸುಖ ಇದ್ದ ಕಾಲಕ್ಕ ಎಲ್ಲರನ್ನು ಮರ್ತು ಬಿಡ್ತೀವಿ ನಾವು. ಸ್ವತಃ ಭಗವಂತನನ್ನೇ ಮರ್ತು ಬಿಡ್ತೀವಿ ಸುಖ ಇದ್ದ ಕಾಲಕ್ಕೆ. ಇನ್ನು ಬಂಧು ಬಾಂಧವರು, ಅಣ್ಣತಮ್ಮರು, ಅವ್ರು ಇವರೆಲ್ಲ ಯಾರ್ರಿ, ಅವ್ರನ್ನೆಲ್ಲ ಅಂದ ಮರ್ತಿರ್ತೀವಿ ನಾವು. ಯಾವಾಗ ನಮಗ ಕಷ್ಟ ಬರ್ತೈತಿ, ಯಾವಾಗ ದುಃಖ ಬರ್ತೈತಿ, ಅವಾಗ ನಮಗೆ ಎಲ್ಲರೂ ನೆನಪಾಗ್ತಾರ. ಬಂಧು ಬಾಂಧವ್ರು ನೆನಪಾಗ್ತಾರ, ಅಣ್ಣತಮ್ಮರು ನೆನಪಾಗ್ತಾರ, ಮಕ್ಕಳು ಮೊಮ್ಮಕ್ಕಳು ಅವರು ಇವರು ಅನ್ಕೊಂತ ಭಗವಂತನೂ ಕೂಡ ಅವಾಗಲೇ ನೆನಪಾಗವ. ಅಲ್ಲಿ ತಕ ನಾವು ನೆನಸಂಗಿಲ್ಲ. ಎಷ್ಟು ನಮ್ಮ ಸುಖದಿಂದ ಇಟ್ಟಿದೆಯಲ್ಲಪ್ಪ ನೀ ಎಂಥ ಕರುಣಾಶಾಲಿ ಅಂತೇಳಿ ಅವನರ ಒಂದು ಕ್ಷಣ ಮಾತ್ರ ನೆನೆಸ್ತೀವನ್ರಿ ನಾವು? ನೆನೆಸೋದಿಲ್ಲ. ಈಗ ಕಷ್ಟ ಬಂದೈತಿ ಮನೆಯೊಡತಿಗೆ, ಯಾಕೆ ಹಿಂಗ ಆಗೈತಿ ಅನ್ನೋದು ರಿಯಲೈಸ್ ಆಯ್ತು, ಅವಲೋಕನ ಮಾಡ್ಕೊಂಡ್ಲು. ಹಂಗ ಭಗವಂತ ನಮ್ಮ ಮನಿಗೆ ಬಂದ ಬೇಡ್ಲಾತಿದ್ದ. ಎಲ್ಲರೂ ಹೇಳಿದ್ರು ಮಹಾಪುರುಷ ಅದಾನ, ಸತ್ಪುರುಷ ಅದಾನ ಅಂತ ಹೇಳಿದ್ರು. ಆದ್ರ ನಾ ತಾತ್ಸಾರ ಮಾಡಿಬಿಟ್ಟೆ. ಅವನಿಗೆ ತಿನ್ಲಾಕ ಖಾರ ಕೊಟ್ಟುಬಿಟ್ಟೆ, ಅವನಿಗೆ ತಿನ್ಲಾಕ ಖಾರದ ಉಂಡೆ ಕೊಟ್ಟುಬಿಟ್ಟೆ. ಅವನ ಹೊಟ್ಟೆ ಎಷ್ಟು ಉರಿದಿರಬಾರದು. ಅದರ ಪ್ರಾಯಶ್ಚಿತವಾಗಿ ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ, ಅನುಭವಿಸ್ಲಾಕ ಬೇಕಂದಳಕಿ. ಎಷ್ಟು ಸಾಯುವವರೆಗೂ ದಿನ ನಾಗಲಿಂಗಜ್ಜನ ನೆನಸಲಾಕತ್ತಳು. ಆದ್ರೆ ಹೆಂಗ್ ಸಾಧ್ಯ ಅದ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ. ಒಂದು ಅವಕಾಶ ಕೊಟ್ಟಾನ ದೇವರು, ದೇವರ ಒಂದು ಅವಕಾಶ ಕೊಟ್ಟ ಕಾಲಕ್ಕರೆ ನೀ ಕೊಟ್ಟಿದೀಪ ನನಗೆ ಬಂಗಾರದ ಆ ರುಬ್ಬುಗುಂಡಿತ್ತು, ಎಷ್ಟು ಸಿರಿ ಬಂದೈತಿ ನನಗೆ, ನಿನಗ ಕರೆದ ಏನಪ್ಪಾ ಅಂದ್ರೆ ಒಳಗ ಊಟಕ್ಕ ಹಾಕಬಹುದಿತ್ನ, ಆದ್ರ ಹಾಕ್ಯಾಳೇನು ಇಲ್ಲ, ಹಾಕಿಲ್ಲ ಆಕಿ. ನಮಗ ಇಷ್ಟೆಲ್ಲ ಸಿರಿ ಸಂಪತ್ತು ಕೊಟ್ಟ ಭಗವಂತಗ ಏನಪ್ಪಾ ಅಂದ್ರ ನೆನೆಸ್ಬಿಟ್ರ ಮುಗಿದು ಹೋಯ್ತು. ಅವೇನ್ ನಮ್ಮ ಕಡೆ ಏನು ಬೇಡೋದಿಲ್ರಿ, ಏನ್ ಬೇಡತಾನ ಭಗವಂತ ನಮ್ಮ ಕಡೆ, ಏನ್ ಬೇಡ್ಯಾನ? ನಿಷ್ಕಲ್ಮಶವಾದ ಭಕ್ತಿಯೊಂದು ಬಿಟ್ಟು ಏನೂ ಬೇಡೋದಿಲ್ಲ ಅವ. ಅಂತಹ ಭಗವಂತನ ಸ್ವರೂಪ ಮಣಿ ಮುಂದ ಬಂದ ಭಿಕ್ಷಾ ಬೇಡ್ಲಿಕ್ಕತ್ತದ ಅಂತಂದ್ರ ಮತ್ಯಾರ ಆದ್ರ ಕರೆದ ಒಳ ಕುಣಿಸಿ ಬಾಯಪ್ಪ ಅಂತೇಳಿ ಅವನ ಕಾಲು ತೊಳೆದು ಮೃಷ್ಟಾನ್ನ ಭೋಜನವನ್ನ ಬಡಿಸಿದ್ರ ಅವರ ಜೀವನ ಅವ್ರ ಬಾಳ ಬಂಗಾರ ಆಗಿ ಹೋಗೋದು.
ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ತಾವು ಇದ್ದಾಗ ಲೀಲೆಗಳು, ತಾವು ಹೋದ ನಂತರನೂ ಲೀಲೆಗಳು. ಇದ್ದಾಗ ಲೀಲೆ ಮಾಡ್ಯಾರ, ಹೋದ ನಂತರ ಲೀಲೆ ಮಾಡ್ಯಾರ. ಅವಾಗಲೂ ಲೀಲೆಗಳು ನಡಿಲಕತ್ತಾವ. ಭಕ್ತರ ಇಷ್ಟಾರ್ಥಗಳು ಅವಾಗಲೂ ನಡೀತಿದ್ದು, ನೆರವೇರ್ತಿದ್ದು, ಈಗಲೂ ನೆರವೇರ್ತಾವ. ಮುಂದನೂ ಕೂಡ ಅವರನ್ನ ಅರಸಿ ಹೋದವರಿಗೆ ಅಭಯ ಹಸ್ತವನ್ನ ನೀಡೋರು ನಾಗಲಿಂಗ ಮಹಾಸ್ವಾಮಿಗಳು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಇಂತಹ ನಾಗಲಿಂಗ ಮಹಾಸ್ವಾಮಿಗಳು ಆ ಸಂಶಿ ಗ್ರಾಮದೊಳಗೆ, ಕುಂದಗೋಳ ಗ್ರಾಮದೊಳಗ, ಗದಗದೊಳಗ ಎಲ್ಲ ಕಡೆ ಸಂಚಾರ ಮಾಡಿ ಎಷ್ಟು ಲೀಲೆಗಳನ್ನ ತೋರ್ಸ್ಯಾರ್ರಿ, ಎಷ್ಟು ಲೀಲೆಗಳನ್ನ ತೋರ್ಸ್ಯಾರ. ಅಂತಹ ಲೀಲೆಗಳನ್ನ ನಾವು ಕೇಳ್ತಿದ್ರ ಅದನ್ನ ನಾವು ಹೇಳುವಂತಹ ನನಗೂ ಕೂಡ ಎಷ್ಟೋ ಪುಣ್ಯ, ಕೇಳುವಂತಹ ನಿಮಗೂ ಕೂಡ ಎಷ್ಟೋ ಪುಣ್ಯ. ಇಂತಹ ಲೀಲೆಗಳನ್ನ ನೀವು ಕೇಳ್ತಿರ್ರಿ, ದೇವರ ಮ್ಯಾಗ ಗುರುವಿನ ಮ್ಯಾಗ ಭಕ್ತಿ ಇಟ್ಕೋರಿ. ಗುರುವನ್ನ ಕೈ ಬಿಟ್ರೆ ಎಂದೂ ನಮಗ ಮುಕ್ತಿ ಇಲ್ಲ. ಗುರುವನ್ನ ಕೈ ಬಿಟ್ರೆ ನಮಗ ಮುಕ್ತಿ ಸಾಧ್ಯನೇ ಇಲ್ಲ. ನಂಬಿ ಕೆಟ್ಟವರಿಲ್ಲವೋ ಗುರುಗಳ ನಂಬದೇ ಕೆಡುವರುಂಟೋ ಅಂತೇಳಿ ಒಂದು ಹಾಡಿನೊಳಗದ, ನೀವೆಲ್ಲ ಕೇಳಿರ್ತೀರ ಅದನ್ನ. ಹಂಗ ಗುರುವನ್ನ ನಂಬ್ರಿ, ಯಾವ ಗುರು ಆದರೂ ಇರ್ಲಿ, ಒಬ್ಬ ಸತ್ಪುರುಷ ಸಾಧು ಸಂತ ಇದ್ದಂದ್ರ ಅವನನ್ನ ನಂಬ್ರಿ. ಅವನಿಗೆ ಏನಪ್ಪಾ ಅಂತಂದ್ರ ಎಷ್ಟ ನಿಮ್ಮ ಕೈಲಿ ಆಗ್ತೈತೋ ಅಷ್ಟ ಗುರುವಿನ ಸೇವಾ ಮಾಡ್ರಿ, ಪಾಪ ಕರ್ಮಗಳನ್ನೆಲ್ಲ ತೊಳ್ಕೊರಿ, ಮುಕ್ತಿ ಹೊಂದ್ರಿ, ಪಾರಮಾರ್ಥದ ರುಚಿಯನ್ನ ಅನುಭವಿಸ್ರಿ, ಆಧ್ಯಾತ್ಮದ ರುಚಿಯನ್ನ ಅನುಭವಿಸ್ರಿ ಅಂತ ಹೇಳ್ತಾ ನಾನು ಮತ್ತೊಂದು ಚರಿತೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.